Raktha Bhisha ಒಂದು ಶಾಪಿತ ದುಷ್ಟ ಪ್ರಯೋಗ.
ಇವತ್ತು ನಾನು ನಿಮಗೆ ಹೇಳ ಹೊರಟಿರುವ ಕಥೆ ಮನ ಕಲಕುವಂಥದ್ದು.
ಪ್ರೀತಿ, ದ್ವೇಷ, ಅಗೋಚರ ಶಕ್ತಿಗಳ ಭೀಕರ ಪ್ರಯೋಗ ಮತ್ತೆ ದೈವಿಕ ಶಕ್ತಿ ಶ್ರೀರಾಮನ ನಡುವಿನ ಹೋರಾಟವಿದೆ.
Raktha Bhisha ಎಂಬ ಭೀಕರ ಶಾಪವೊಂದು ಒಂದು ಆದರ್ಶಪ್ರಾಯ ಕುಟುಂಬವನ್ನ ಹೇಗೆ ನರಳುತ್ತೆ ಎಂಬುದರ ಕಥೆ ಇದು.
ಪ್ರಶಾಂತ ಆರಂಭ ಮತ್ತು ಆದರ್ಶ ಕುಟುಂಬ.
ಅವನ ತಂದೆ ಎಂ ಡಿ ವೆಂಕಟೇಶ್ ಸ್ವಂತ ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯ ಯಶಸ್ವಿ ಮಾಲೀಕರು.
ಅವರ ತಾಯಿ ತಾರಾ ಸರ್ಕಾರಿ ಬ್ಯಾಂಕಿನ ಪ್ರತಿಷ್ಠಿತ ಉದ್ಯೋಗಿ.
ಗೀತಾ ಮನೆಯೊಳಗೆ ಪುಸ್ತಕ ಓದ್ತಿರೋದು.
ಕುಟುಂಬ ಒಂದು ಆದರ್ಶಪ್ರಾಯ ಘಟಕದಂತಿತ್ತು. ಶುದ್ಧ ಹಿನ್ನೆಲೆ, ಅಪಾರ ಸಂಪತ್ತು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮಕ್ಕಳ ಮೇಲಿನ ಅಸೀಮ ಅವರಿಗೆ ಯಾವುದೇ ಕೊರತೆ ಇರಲಿಲ್ಲ. ಆದರೂ ಸಂಜಯ್ ಮತ್ತು ಗೀತಾ ಇಬ್ಬರೂ ತಮ್ಮ ಶ್ರಮ, ಸಾಧನೆಯಿಂದ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದರು. ಅವರ ಮನೆ ಕೇವಲ ಇಟ್ಟಿಗೆ ಮತ್ತು ಗಾರೆಯಿಂದ ಕಟ್ಟಿದ ಕಟ್ಟಡವಾಗಿರಲಿಲ್ಲ. ಅದೊಂದು ಶಾಂತಿ, ಸಮೃದ್ಧಿ ಮತ್ತು ನಗುವಿನ ಆಶ್ರಯವಾಗಿತ್ತು.
ಪ್ರೀತಿಯ ಮೊದಲ ಮಳೆ. ಈ ಪ್ರಶಾಂತ ಜಗತ್ತಿಗೆ ಕಾಲಿಟ್ಟವಳು ಅಪೇಕ್ಷಾ. ಪರಿಚಯ ಬೆಳೆಯುತ್ತಾ ಗೆಳೆತನಕ್ಕೆ ಬದಲಾಗುತ್ತದೆ. ಪರಿಚಯ ಬೆಳೆಯುತ್ತಾ ಗೆಳೆತನಕ್ಕೆ ಬದಲಾಗುತ್ತದೆ. ಕೊನೆಗೆ ಗೆಳೆತನವು ಪ್ರೀತಿಯ ದಾರಿಯತ್ತ ಸಾಗುತ್ತದೆ.
ಅಪೇಕ್ಷಾ ಸಂಜಯ್ನಂತೆ ಯಾವುದೇ ಶ್ರೀಮಂತ ಹಿನ್ನೆಲೆಯಿಂದ ಬಂದಿರಲಿಲ್ಲ.
ಅವಳ ರೂಪ ಮತ್ತೆ ಮಾತಾಡೋ ರೀತಿ ನೋಡಿ ಸಂಜಯ್ ಇಂಪ್ರೆಸ್ ಆಗಿದ್ದ.
ಅಪೇಕ್ಷಾಳ ಸಣ್ಣ ವಯಸ್ಸಿನಲ್ಲೇ ಅವರ ತಾಯಿ ತೀರ್ಕೊಂಡಿರ್ತಾರೆ.
ಅವಳ ತಂದೆ ಅದೇ ಪ್ರದೇಶದ ಒಬ್ಬ ಸ್ಥಳೀಯ ಜ್ಯೋತಿಷಿ. ವಿಧಿಯ ಆಟದಂತೆ ಈ ಜ್ಯೋತಿಷಿ ಮಗಳ ಭವಿಷ್ಯವನ್ನು ಊಹಿಸಲಾಗದ ಪರಿಸ್ಥಿತಿಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳಲು
ಸಂಜಯ್ ತನ್ನ ಪ್ರೀತಿಯನ್ನ ಕುಟುಂಬದೊಂದಿಗೆ ಹಂಚಿಕೊಳ್ಳಲು ಉತ್ಸುಕನಾಗಿ ಆಗಾಗ ಅಪೇಕ್ಷಾಳನ್ನ ಮನೆಗೆ ಕರೆತರ್ತಿದ್ದ. ಯಾವುದೇ ಕೆಟ್ಟ ಆಲೋಚನೆ ಇಲ್ಲದೆ ಇವಳೇ ನಿಮ್ಮ ಸೊಸೆ ಎಂದು ಸೂಚ್ಯವಾಗಿ ಹೇಳಲು ಪ್ರಯತ್ನಿಸುತ್ತಿದ್ದ.
ಒಂದು ದಿನ ಸಂಜಯ್ನ ಪೋಷಕರಿಗೆ ಅವನ ಮನಸ್ಸಿನಲ್ಲಿದ್ದ ವಿಷಯದ ಬಗ್ಗೆ ಅನುಮಾನ ಬಂದಿತು. ವೆಂಕಟೇಶ್ ಮತ್ತು ತಾರಾ ನೇರವಾಗಿ ಸಂಜಯ್ನನ್ನ ಪ್ರಶ್ನಿಸಿದರು.
ವೆಂಕಟೇಶ್ ಮನೆ, ಸಂಜಯ್, ಆ ಹುಡುಗಿ ಯಾರು? ಮನೇಲಿ ಆಗಾಗ ಯಾಕೆ ಬರ್ತಾಳೆ?
ಹೌದಪ್ಪ, ನಾನು ಆ ಹುಡುಗಿಯನ್ನ ಇಷ್ಟಪಡ್ತಾ ಇದ್ದೀನಿ. ಅವಳನ್ನೇ ಮದುವೆ ಆಗಲು ಬಯಸ್ತೀನಿ.
ಈ ಮಾತುಗಳು ಎಂ ಡಿ ವೆಂಕಟೇಶ್ ಮತ್ತು ತಾರಾ ಅವರ ಪ್ರತಿಷ್ಠೆಯ ಬುನಾದಿಯನ್ನೇ ಅಲುಗಾಡಿಸಿದವು. ವೆಂಕಟೇಶ್ ಅಪೇಕ್ಷಾಳ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೂಲಂಕಷವಾಗಿ ಪರಿಶೀಲಿಸಿದಾಗ
ಆಸ್ತಿ, ಗೌರವ ಮತ್ತು ಸಾಮಾಜಿಕ ಸ್ಥಾನಮಾನಕ್ಕೆ ಅಪೇಕ್ಷಾ ಅವರ ಕುಟುಂಬ ಸೂಕ್ತವಲ್ಲ ಎಂದು ನಿರ್ಧರಿಸಿದರು.
ಅಪೇಕ್ಷಾ ನಮ್ಮ ಫ್ಯಾಮಿಲಿಗೆ ಹೊಂದಿಕೆ ಆಗೋದಿಲ್ಲ, so no more connections with her. ಇನ್ಮೇಲೆ ಅವಳ ಜೊತೆ ಸುತ್ತಾಡೋದು ಸ್ಟಾಪ್ ಮಾಡು ಎಂದು ಸಂಜಯ್ಗೆ ವಾರ್ನಿಂಗ್.
ಸಂಜಯ್ನ ಹೃದಯ ಛಿದ್ರವಾಯಿತು. ಒಂದ್ ಕಡೆ ಕುಟುಂಬದ ಪ್ರೀತಿ, ಇನ್ನೊಂದ್ ಕಡೆ ತನ್ನ ಪ್ರೀತಿಯ ಅಪೇಕ್ಷಾ.
ಆದರೆ ಸಂಜಯ್ ಎಷ್ಟೋ ತಿಂಗಳುಗಳ ಕಾಲ ಕುಟುಂಬದ ವಿರುದ್ಧ ಹೋಗಿ ಅಪೇಕ್ಷಾಳ ಜೊತೆ ರಿಲೇಶನ್ಶಿಪ್ನ ಇಟ್ಕೊಂಡಿರ್ತಾನೆ.
ಕದ್ದು ಮುಚ್ಚಿ ಮೀಟ್ ಮಾಡೋದು, ಹಗ್ ಮಾಡೋದು,
ಕಿಸ್ ಮಾಡೋದು.
ಬಟ್ ಈ ಗುಪ್ತ ಸಂಬಂಧದಲ್ಲಿ ಒಂದು ನೋವು ಸದಾ ಇತ್ತು. ಸಂಜಯ್ಗೆ ಕೊನೆಗೂ ಅರಿವಾಯಿತು, ತನ್ನ ಫ್ಯಾಮಿಲಿ ಅಪೇಕ್ಷೆಗಳನ್ನು ಎಂದಿಗೂ ಒಪ್ಕೊಳ್ಳೋದಿಲ್ಲ. ಈ ಕಠೋರ ವಾಸ್ತವವನ್ನು ಎದುರಿಸಲಾಗದೆ ಭಾರಿ ನೋವಿನಿಂದಲೇ ಅವನು ಅಪೇಕ್ಷಾಳೊಂದಿಗೆ ಬ್ರೇಕಪ್ ಮಾಡಿಕೊಂಡ.
ಆಕೆ ಸಂಜಯ್ನನ್ನು ಮತ್ತು ಅವನ ಕುಟುಂಬವನ್ನ ತನ್ನ ನೋವಿಗೆ ಕಾರಣರೆಂದು ಭಾವಿಸಿ ಸೇಡಿನ ಕಿಚ್ಚನ್ನ ತನ್ನ ಮನಸ್ಸಿನಲ್ಲಿ ಹೊತ್ತಿಕೊಂಡಳು.
ಈ ದ್ವೇಷದ ಜ್ವಾಲೆ Raktha Bhisha ಎಂಬ ಕರಾಳ ಅಧ್ಯಾಯಕ್ಕೆ ಮುನ್ನುಡಿ ಬರೆಯಲಿತ್ತು.